ಬಸ್ಸಲ್ಲಿ ಫ್ರೀಯಾಗಿ ಬರ್ತದ, ಹೆಣ್ಮಕ್ಳು ನುಗ್ತಾರೆ, ಅರ್ಧ ಬಸ್ಸಲ್ಲ ಮುಕ್ಕಾಲು ಬಸ್ ಅವರೇ ಇದ್ದಾರೆ, ಮುಕ್ಕಾಲು ಬಸ್ಸು ಯಾರ ಹತ್ರ ಟಿಕೆಟ್ ಕೊಡೋಕೋದ್ರೆ ಪಾಸ್ ತೆಗಿತಾರೆ, ನಮ್ಗೆ ಆಧಾರ್ ಕಾರ್ಡ್ ಅಂತಾರೆ. ಸೀನಿಯರ್ ಸಿಟಿಜನ್ ಗಾಡಿಯಲ್ಲಿ ಸೀಟ್ ಬಸ್ಸಲ್ಲಿ ಕೂತ್ಕೊಂಡು ಸೀಟ್ ಬಿಟ್ಕೊಡಿ ಅಂದರೆ ನಮ್ಮ ಆಧಾರ್ ಹೆಣ್ಮಕ್ಳು ಕೊಡಿ ಹಕ್ಕು ನಮಗೆ, ಸೀನಿಯರ್ಗಳು ಸೀಟ್ ಬಿಟ್ಕೊಡಲ್ಲ ಅಂತಾರೆ. ನಾವು ಜನ ವಯಸ್ಸಾದ ಮೇಲೆ ನಾಲ್ಕೈದು ಟೂರ್ ಮಾಡ್ತೀವಿ, ಟ್ರಿಪ್ ಮಾಡ್ತೀವಿ ನಾವು. ಇವಾಗ ಅರವತ್ತು ಒಂದು ನೂರು ರೂಪಾಯಿ ನೂರು ರೂಪಾಯಿ ಕೊಟ್ಬಿಡ್ತೀವಿ ನಾವು. ಇಲ್ಲಿ ಕೊಡೋದೇ ಎರಡು ಸಾವಿರ ರೂಪಾಯಿ ಪೆನ್ಷನ್ನು, ಎರಡು ಸಾವಿರ ಪೆನ್ಷನ್ ಎಲ್ಲಿ ಟೂರ್ ಮಾಡೋಕ್ಕಾಗುತ್ತೆ ನಮ್ಮ ಕೈನಲ್ಲಿ? ಇವ್ರು ಕೊಯ್ಯಿಂದ ಕೊಡೋದು ಬೇಡ, ಗೌರ್ಮೆಂಟಿಂದ ಇ ಪಿ ಎಫ್ ಪೆನ್ಷನಲ್ಲಿ ಐದು ಸಾವಿರ ಕೊಡಬೇಕು ಮಿನಿಮಮ್, ಕೊಟ್ಬಿಟ್ಟು ಸಾಕಲ್ಲ, ಅದು ಕೊಡಲ್ವಲ್ಲ.
ಅವಳು ಮಮತಾ ಬ್ಯಾನರ್ಜಿ ಏನಂದರೆ ಅಂಬ ಅಂಬ ಜುಂಬ ಜುಂಬ ಅಂದ್ಕೊಂಡೆ ಸುಮ್ಮನೆ ಮೈಕ್ ಮುಂದೆ ಭಾಷಣ ಮಾಡ್ತಾಳೆ.
ಮನೆ ಇಡೋದಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರು.
ಎಷ್ಟು ಜನಕ್ಕೆ ಬಂದಿದೆ?
ಅದು ಗ್ಯಾರಂಟಿ ಇಲ್ಲ, ಎಷ್ಟು ವರ್ಷ ಅಂತ ಗ್ಯಾರಂಟಿ ಇಲ್ಲ. ಎಲ್ಲ ಮಗಳಿಗೆ ಎಲ್ಲಿ ಬರ್ತಾ ಇದ್ದೆ?
ಸೆಂಟ್ರಲ್ ಗೌರ್ಮೆಂಟ್ ಕೇಳ್ಬಿಟ್ಟು ಅವ್ರು ಕೊಟ್ಟಿದ್ರ ಗ್ಯಾರಂಟಿ?
ಸರ್, ಈಗ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯಲ್ಲಿದ್ದರು, congress ಹೋದ್ರು, ಮತ್ತೆ ಬಿಜೆಪಿ ಬಂದರು, ಏನ್ ಹೇಳ್ತೀರಿ?
ಹ್ಞೂ ಹೌದು, ಹೌದು. ನಿಲುವಿಲ್ಲ ಅಲ್ಲಿ ಒಂದಲಲ್ಲ ತಮ್ಮ ಜಕ್ಕ ಬಂದ್ರೆ ಒಳ್ಳೆಯ ಒಂದು ತಮ್ಮ ಮನೆಗೆ.
ಎಲ್ಲ ಸ್ವಾರ್ಥ ರಾಜಕಾರಣ, ಸ್ವಾಭಿಮಾನ ಇಲ್ಲ, ಸ್ವಾರ್ಥ. ಆಫರ್ ಕೊಟ್ಟರೆ ಹೋಗ್ತಾರೆ ಅಷ್ಟೆ.
ಬಲವಂತವಾಗಿ ಯಡಿಯೂರಪ್ಪನೂ ವಿಜಯೇಂದ್ರನೂ ಇದು ತಲೆ ಕೆಡಿಸಿ ತಿರ್ಗಾ ಕರ್ಕೊಂಡಿದ್ದಾರೆ.
ನಮಗೆ ಈ ಗ್ಯಾರಂಟಿ ಕಾರ್ಡುಗಳು ಬೇಡ. ನಾವು ದುಡಿಯೋಷ್ಟು ಪವರ್ ನಮಗಿದೆ, ತಿನ್ನೋಷ್ಟು ಪವರ್ ನಮಗಿದೆ. ಸುರೇಶ್ ಅಂತ.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಹ್ಞೂ, ಬಿ ಜೆ ಪಿನೇ ಬರಬೇಕು, modi ನೇ ಬರಬೇಕು.
ಯಾಕೆ ಸರ್ modi ಅವರು?
ಏನಕ್ಕೆ congress ಬರ್ಬೇಕಂತ ಹೇಳಿ, ಆಮೇಲೆ ಏನಕ್ಕೆ ಬಿ ಜೆ ಪಿ ಬರ್ಬೇಕಂತ ಹೇಳ್ತೀನಿ.
ಈಗ ರಾಜ್ಯದಲ್ಲಿ congress ಬಂದಿದೆ, ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದಾರೆ, ಎಲ್ಲ ಉಚಿತ ಕೊಟ್ಟಿದ್ದಾರೆ.
ಹ್ಞೂ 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 ಎಲ್ಲ ಉಚಿತ ಕೊಟ್ಟು ಇವಾಗ ಎಲ್ಲ ಚೆನ್ನಾಗೇ ಇದ್ದಾರಾ ಉಚಿತ ತೊಗೊಂಡಿರೋರೆಲ್ಲ?
ಈಗ ಹತ್ತು ಕೆಜಿ ಅಕ್ಕಿ ಕೊಡ್ತೇನೆ ಅಂತ ಹೇಳಿದ್ರು, ಅದರಲ್ಲಿ ಐದು ಕೆಜಿ ಕೊಡ್ತಿದ್ದಾರೆ. ಎಲ್ಲಿ ಕೊಡ್ತಾರೆ?
ಇನ್ನು ಐದು ಕೆ ಜಿದು ಇನ್ನು ಐದು ಕೆ ಜಿದು
ಕೊಡ್ತಾ ಇಲ್ವಲ್ಲ. ಐದು ಕೆಜಿ ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಹಣ ಕೊಡುದಿಲ್ಲ, ನಾವು ಹಣ ಕೊಡ್ತೇವೆ ಅಂತ ಹೇಳಿ ಹಣ ಕೊಡ್ತಿದ್ದಾರೆ.
ಫಸ್ಟು ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಇವರು ಈ ಒಪಿನಿಯನ್ ಇತ್ತಾ? ಸೆಂಟ್ರಲ್ ಗೌರ್ಮೆಂಟ್ ಕೇಳ್ಬಿಟ್ಟು ಇವ್ರು ಕೊಟ್ಟಿದ್ರ ಗ್ಯಾರಂಟಿ?
ಮನೆ ಇಡೋದಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರು.
ಎಷ್ಟು ಜನಕ್ಕೆ ಬಂದಿದೆ?
ಯುವ ನಿಧಿ ಅಂತ ಹೇಳಿ ಮೂರುವರೆ ಮೂರು ಸಾವಿರ ಒಂದೂವರೆ ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರು.
ಯಾರಿಗೆ ಬಂದಿದೆ?
ಅದೇ ರೀತಿ ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಕೊಡ್ತೇನೆ ಅಂತ ಹೇಳಿದ್ರು.
ಏ ಅಂದು ಯಾವುದು ಇನ್ನೂ ಇನ್ನೂರ ಯೂನಿಟ್ ಕನೆಕ್ಟ್ ಫ್ರೀ ಬಂದಿದೆ, ಅದಿದೆ. ಅದು ಬಿಟ್ಟು ಬೇರೆ ಏನಿದೆ?
ಈ ಐದು ಗ್ಯಾರಂಟಿ ಯೋಜನೆ ನೋಡಿ ಕರ್ನಾಟಕದ ಜನತೆ congress ಗೆ ಮತ ಹಾಕಿದ್ರು.
ನೋಡಿ ಹಾಕಿದ್ರು ಅಂತಂದ್ಬಿಟ್ಟು ಏನಿಲ್ಲ. ಲಾಸ್ಟ್ ಟೈಮಲ್ಲಿ ಏನೇನೋ ಒಂದು ಸ್ವಲ್ಪ ವಿವಾದಗಳು ಆಯಿತು, ಅದರಿಂದ ಜನಗಳು ಬೇಸತ್ತಿದ್ರು modi ಮೇಲೆ, ಅದರಿಂದ ಹಾಕಿದ್ದಷ್ಟೇ. ಬಟ್ ಜನಗಳು ಗೊತ್ತಿರಲಿಲ್ಲ congress ಈ ಥರ ಬಂದಮೇಲೆ ತಿರ್ಗಾ ನಮ್ಗೆ ಏನೇನು ಪ್ರಾಬ್ಲಮ್ ಆಗಿದೆ ಅಂತ ಇವಾಗ ನೋಡ್ತಾನೆ ಇದ್ವಿ. ಪ್ರೆಸೆಂಟು ಇವಾಗ ನೋಡ್ತಾ ಇದ್ದೀವಿ, ಎಲ್ಲೆಲ್ಲಿ ಏನೇನು ಆಗ್ತಿದೆ, ಎಲ್ಲೇನು ಇದಾಗ್ತಿದೆ ಅಂತಂದ್ಬಿಟ್ಟು ನೋಡ್ತಾ ಇದ್ದೀವಿ.
ಸರ್, congress ಬಂದ್ಮೇಲೆ ಏನ್ ಪ್ರಾಬ್ಲಮ್ ಆಗಿದೆ?
ಜನಗಳಲ್ಲಿ ಒಗ್ಗಟ್ಟಿಲ್ಲ, ಮೇಯ್ನು ಒಗ್ಗಟ್ಟಿಲ್ಲ. ಫಸ್ಟು ಎಲ್ಲ ಚೆನ್ನಾಗೇ ಇತ್ತು, ಜನಗಳೆಲ್ಲ ಚೆನ್ನಾಗೇ ಇದು ಮಾಡ್ತಿದ್ರು, ಚೆನ್ನಾಗೇ ಇತ್ತು. ಇವಾಗ ಚೆನ್ನಾಗಿ ಸರಿ ಇಲ್ಲ. ಏನಂತಂದರೆ ಇವಾಗ ಹಿಂದೂ ಮುಸ್ಲಿಮ್ಸೇ ತಗೊಳ್ಳಿ, ಸುಮ್ಮನೆ ಕಿರಿಕು ಏನೋ ಒಂಥರ. ಇವಾಗ ಒಂದು ಇದು ಸರ್ಕಾರದಲ್ಲಿ ಎಲ್ಲನೂ ಲೀಡು ಸಮಾನತೆ ಇತ್ತು ಅಂದರೆ ಕರೆಕ್ಟಾಗಿರುತ್ತೆ. ಒಂದು ಏರಿಯಾದಲ್ಲಿ ಇವಾಗ ನೋಡಿ, ಶಿವಮೊಗ್ಗದಲ್ಲಿ ಆ ಥರ ಆಯಿತು, ಈ ಥರ ಆಯಿತು, ಆ ಥರ ಒಂದು ನಮಗೆ ಲೀಡ್ರು ಬೇಕು ಅಂತಂದರೆ ಅದು ಯೋಗಿ ಆದಿತ್ಯನಾಥ್, ಆ ಥರದ್ದೊಂದು ತುಂಬ ಲೀಡ್ರು ಬೇಕು. ಆ ಥರ ಇಲ್ಲಿ ಲೀಡ್ರ್ ಇಲ್ಲ ಮೇಯ್ನು.
ಸರ್, ಇಪ್ಪತ್ತು ಪರ್ಸೆಂಟ್ ಇರುವ ಮುಸ್ಲಿಮರಿಗೋಸ್ಕರ ಇಡೀ congress ಎಂಬತ್ತು ಪರ್ಸೆಂಟ್ ಇರುವ ಹಿಂದೂಗಳನ್ನೇ ಎದುರುಕೊಳ್ತಿದೆ.
ಹ್ಞೂ ಹ್ಞೂ
ರಾಮ ಮಂದಿರದ ಇಶ್ಯೂ ಅನ್ನೇ ನೋಡ್ಬೋದು ನಾವು.
ಸೊ ಅದನ್ನೇ ಹೇಳ್ತಾರದು ನಾನು, ಅದನ್ನೇ ಹೇಳ್ತಾರೋದು, ಬೇರೆ ಇನ್ನೇನಿಲ್ಲ. ಇವಾಗ ಕರೆಕ್ಟಾಗಿ ಒಂದು ಲೀಡು ಅಂತಂದ್ಬಿಟ್ಟು ಕರೆಕ್ಟಾಗಿ ಬಿ ಜೆ ಪಿ ಬಂತು ಅಂತಂದರೆ ನಮಗೆ ಗ್ಯಾರಂಟಿ ಕಾರ್ಡುಗಳು ಬೇಡ. ನಾವು ದುಡಿಯೋಷ್ಟು ಪವರ್ ನಮಗಿದೆ, ತಿನ್ನೋಷ್ಟು ಪವರ್ ನಮಗಿದೆ. ಇವಾಗ ನಾನು ಡ್ರೈವಿಂಗ್ ಕೆಲಸನೇ ಮಾಡ್ತಾ ಇರೋದು, ನನಗೂ ಇಪ್ಪತ್ತು ಸಾವಿರ ಪೇಮೆಂಟ್ ಬರ್ತಾಯಿದೆ, ನನ್ನ ಫ್ಯಾಮ್ಲಿ ನಾನು ನಡ್ಕೊಂಡು ಹೋಗ್ತಾಯಿದ್ದೆ. ಅವಾಗ ಹದಿನೈದು ಸಾವಿರ ಬರ್ತಾಯಿತ್ತು, ಅವಾಗೂ ನಮ್ಮ ಫ್ಯಾಮಿಲಿ ಚೆನ್ನಾಗೇ ಇತ್ತು. ಇವಾಗ ಇಪ್ಪತ್ತು ಸಾವಿರ ಬರ್ತಾಯಿದೆ, ಇವಾಗೂ ಚೆನ್ನಾಗಿದೆ ಫ್ಯಾಮಿಲಿ, ಸರಿನಾ? ಇವ್ರು ಫ್ರೀ ಕೊಟ್ಟಿದ್ದರಿಂದ ನಾವೇನು ನೆಕ್ಸ್ಟ್ ಏನು ಬಿಲ್ಡಿಂಗ್ ತೊಗೊಳಕ್ಕಾಗಲ್ಲ, ನೆಕ್ಸ್ಟ್ ಏನು ಸೈಟ್ ತೊಗೊಳಕ್ಕಾಗಲ್ಲ, ಸರಿನಾ? ಏನು ಅಂತಂದರೆ ಇವ್ರ ಗ್ಯಾರಂಟಿ ಯೋಜನೆಗಳು ಬೇಕಾಗಿಲ್ಲ, ಸಮಾನತೆ ಅನ್ನೋದು ಬೇಕು ಅಷ್ಟೇ ನಮಗೆ.
ಸರ್, ಈಗ congress ಅವರು ಒಂದು ಆಪಾದನೆ ಎಲ್ಲ ಮಾಡ್ತಿದ್ದಾರೆ, modi ಅವರು ಬಂದ ಮೇಲೆ ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತು, ಡ್ರೈವರ್ಗಳಿಗೆ ಸಮಸ್ಯೆ ಆಗಿದೆ ಅಂತೇಳಿ,
ಹಾಂ ಹ್ಞೂ ನೋಡಿ, ಮೋದಿಯವ್ರು ಬಂದಮೇಲೆ ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತು. ಆಮೇಲೆ
ಡ್ರೈವರ್ಗಳಿಗೆಲ್ಲ ಪ್ರಾಬ್ಲಮ್ ಆಗ್ತಿದೆ ಅಂತೆಲ್ಲ ಒಂದು ವಿವಾದ ಹೇಳ್ತಿದ್ದಾರೆ.
ಆವಾಗ ಆಯಿತು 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 ನಾನು ಓದಿಲ್ಲ, ಬಟ್ ಆದರೂ ಕೇಳ್ತಾ ಇದ್ದೀನಿ. ನಮ್ಮ ಇಂಡಿಯಾ ಫಸ್ಟು ಯಾವ ಲೆವೆಲಲ್ಲಿತ್ತು? ಯಾವ ಲೆವೆಲಲ್ಲಿತ್ತು? ಎರಡು ಸಾವಿರದ ಆರರಲ್ಲಿ ಇಟ್ಕೊಳ್ಳಿ, ಬೇಡ ಎರಡು ಸಾವಿರದ ಹದಿನಾರಲ್ಲಿ ಇಟ್ಕೊಳ್ಳಿ, ಎಷ್ಟನೇ ಪೊಸಿಷನಲ್ಲಿತ್ತು ಹೇಳಿ?
ಟ್ವೆಲ್ತ್ ಪೊಸಿಷನ್ ಅಲ್ಲಿ, ಫಿಫ್ತ್ ಪೊಸಿಷನ್ ಅಲ್ಲಿದೆ narendramodi ಅವರ ಆಡಳಿತ ಅಂತ ಹೇಳ್ತೀರಾ?
ಇವಾಗ ಏಕೆ ಅಲ್ಲ, ಏನಕ್ಕೆ ಬಂತು ಹೇಳ್ರಿ? ಆಡಳಿತ ಅಲ್ಲ, ಆಡಳಿತ ಮಾಡೋರಿಗೆ ಒಂದು ಜವಾಬ್ದಾರಿ ಇತ್ತು ಅಂತಂದರೆ ನಮ್ಮ ದೇಶ ಇನ್ನೂ ಫಸ್ಟ್ ಪ್ಲೇಸು ಬರುತ್ತೆ, ಸೆಕೆಂಡು ಬರುತ್ತೆ, ಸರಿನಾ?
ಈಗ narendramodi ಅವರೊಂದು ಹೇಳಿದ್ದಾರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನಂತರ ಭಾರತವನ್ನು ನಾನು ಮೂರನೇ ಪ್ಲೇಸ್ಗೆ, ಅಂದ್ರೆ ಒನ್ ಇಂದ ಮೂರನೇ ಪ್ಲೇಸ್ ತಂದಿರ್ತೇನೆ.
ಹ್ಞೂ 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 ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ, ಮಾಡೇ ಮಾಡ್ತಾರೆ. ನೋಡಿ, ಫಸ್ಟು ನಾವು ಬಂದಾಗ ನಾವು ಜನಸಾಮಾನ್ಯರು, ನಾವು ಕಾಮನ್ ಮ್ಯಾನ್ಗಳು, ನಾವು ಫಸ್ಟ್ ಅಂದ್ಕೊಂಡಿದ್ದು ಬಿ ಜೆ ಪಿ ಬಂದಾಗ ಅಯ್ಯೋ ಏನಪ್ಪ ನಮ್ಗೆ ಈ ಥರ ತೊಗೊಂಬಂದ್ಬಿಡ್ತು, ಗ್ಯಾಸ್ ಏಕ್ದಮ್ಮು ಸಾವಿರದ ಇನ್ನೂರು ರೂಪಾಯಿ ಹೋಯ್ತು, ಹೆಂಗೆ ರೇಷನ್ ಇಷ್ಟೊಂದಾಗೋಯ್ತು, ಪೆಟ್ರೋಲ್ ಇಷ್ಟೊಂದಾಗೋಯ್ತು ಅಂತಂದ್ಬಿಟ್ಟೆಲ್ಲ ಯೋಚನೆ ಮಾಡಿದ್ದು ಉಂಟು. ಆ ಟೈಮ್ಗೆ ನಮಗೆ ಪೇಮೆಂಟ್ ಇದ್ದಿದ್ದು ಎಷ್ಟು ಅಂದರೆ ಹತ್ತು ಸಾವಿರ ಹನ್ನೆರಡು ಸಾವಿರ ಕೊಡ್ತಾಯಿದ್ರು. ಒಂದೇ ಟೈಮ್ ಇವ್ರು ಹೆಂಗೆ ರೇಟ್ ಜಾಸ್ತಿ ಮಾಡಿದ್ರು, ಇವ್ ನಮ್ಮ ಜನಗಳಿಗೂ ಪೇಮೆಂಟು ಅದೇ ರೇಂಜ್ ಮಾಡಿದ್ರು. ಏನು ಮಾಡಿದ್ರು, ಒಬ್ಬಮ್ಮ ಕಾಮನ್ ಮ್ಯಾನ್ಗೆ ಹದಿನೈದು ಸಾವಿರ ರೂಪಾಯಿ ಮೇಲೆ ಪೇಮೆಂಟ್ ಇರಬೇಕು ಅಂತಂದ್ಬಿಟ್ಟು. ಇದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನನಗೆ ಹನ್ನೆರಡು ಸಾವಿರ ಆ ಆಗಿನ ಟೈಮಲ್ಲಿ ರೂಲ್ಸ್ ಮಾಡಿದ ತಕ್ಷಣ ಇಲ್ಲಿ ನನಗೆ ಹದಿನೆಂಟು ಸಾವಿರ ಆಯಿತು ಪೇಮೆಂಟು. ಅದೇ ಥರ ಅಲ್ಲೂ ಜಾಸ್ತಿ ಆಯಿತು, ನನಗೆ ಇಲ್ಲೂ ಜಾಸ್ತಿ ಆಯಿತು. ಅದರಲ್ಲಿ ಇದರಲ್ಲಿ ಏನು ವ್ಯತ್ಯಾಸ ಇಲ್ವಲ್ಲ? ಏನು ವ್ಯತ್ಯಾಸ ಇದೆ ಹೇಳಿ? ಇವಾಗ ನಿಮ್ಮ ಪೇಮೆಂಟ್ ಅವಾಗ ಎಷ್ಟಿತ್ತು? ಹತ್ತು ಸಾವಿರ ಹನ್ನೆರಡು ಸಾವಿರ ಆಯಿತು. ಇವಾಗ ನೀವು ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೆ ಮಾಡ್ತೀರಾ? ಮೂವತ್ತು ಸಾವಿರ ಕೊಟ್ಟರೆ ಮಾಡೋದು ನೀವು, ಇಲ್ಲ ಮಾಡ್ತೀರಾ? ಅದೇ ಥರ ಅವಾಗಿನ ತಕ್ಕನಾಗ ಆ ಲೆ ಆ ಜ ಇದ್ರ ಟೈಮಲ್ಲಿ ಆ ಪೀರಿಯಡಲ್ಲಿ ಅದು ಕರೆಕ್ಟಾಗಿತ್ತು, ಇವಾಗ ಈ ಪೀರಿಯಡಲ್ಲಿ ಇದು ಕರೆಕ್ಟಾಗಿದೆ ಅಷ್ಟೇ.
ಸರ್, ಶತಾಯಗತಾಯವಾಗಿ narendramodi ಅವರನ್ನು ಸೋಲಿಸಲೇಬೇಕು ಅಂತೇಳಿ ಎಲ್ಲ ವಿರೋಧ ಪಕ್ಷಗಳ ಒಕ್ಕೂಟ ಸೇರಿ ಇಂಡಿಯಾ ಅಂತೇಳಿ ಗಠಬಂಧನ್ ಮಾಡಿತ್ತು.
ಹಾಂ ಹ್ಞೂ ಹ್ಞೂ
ಈಗ ಮಮತಾ ಬ್ಯಾನರ್ಜಿ ಆಗಿರ್ಬೋದು, ಪಂಜಾಬ್ನ ಮುಖ್ಯಮಂತ್ರಿ ಆಗಿರ್ಬೋದು, ಒಬ್ಬೊಬ್ಬರೇ ಅದರಿಂದ ಹಿಂದೆ ಬರ್ತಿದ್ದಾರೆ.
ಹ್ಞೂ ಹ್ಞೂ ಅವಳು ಮಮತಾ ಬ್ಯಾನರ್ಜಿ ಏನಂದರೆ ಅಂಬ ಅಂಬ ಜುಂಬ ಜುಂಬ ಅಂದ್ಕೊಂಡೆ ಸುಮ್ಮನೆ ಮೈಕ್ ಮುಂದೆ ಭಾಷಣ ಮಾಡ್ತಾಳೆ.
ಏನು ಹೇಳ್ತೀರಿ ಸರ್? ಹಾಂ,
ಅದು ಬಿಟ್ಟು ನೆಕ್ಸ್ಟ್ ಯಾರನ್ನ ಕೇಳಿದ್ದು?
ಪಂಜಾಬ್ ಮುಖ್ಯಮಂತ್ರಿ ಭಗವಾನ್ ಮಾನ್
ಆ ಹೆಸರೇನು? ಅವನ ಬಗ್ಗೆ ಅಷ್ಟು ಗೊತ್ತಿಲ್ಲ ಬಿಡಿ.
ಅವರು ಕೂಡ ನಾವು ಗಠಬಂಧನಲ್ಲಿಲ್ಲ, ಹೊರಗೆ ಬರ್ತೇವೆ ಅಂತ ಹೇಳಿದ್ದಾರೆ. ಈಗ ಲೋಕಸಭಾ ಚುನಾವಣೆ ಆಗುವಾಗ ಗಠಬಂಧನಲ್ಲಿದ್ದ ಮೂವತ್ತೊಂದು ಪಕ್ಷಗಳು ಹೊರಗೆ ಬರ್ತದ, congress ಏಕಾಂಗಿ ಆಗ್ತದ?
ಇಲ್ಲ, ಅದು ಅದ್ರ ಬಗ್ಗೆ ಅದೇ ಆ ರಾಮಂಗೆ ಗೊತ್ತು, ನಮಗೆ ಗೊತ್ತಿಲ್ಲ. ಹಾಂ
ಸರ್, ಈಗ ರಾಜ್ಯದ ಪರಿಸ್ಥಿತಿಯನ್ನು ನೋಡೋದಾದ್ರೆ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯಲ್ಲಿ ಇರಬೇಕಾದ್ರೆ ಎಲ್ಲ ರಾಜಕೀಯವಾಗಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ರು, ಮುಖ್ಯಮಂತ್ರಿ ಪಟ್ಟವನ್ನು ಅಲಂಕರಿಸಿದ್ರು.
ಹ್ಞೂ ಹೌದು, ಉನ್ನತ ಹೌದು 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 ಒಂದು ಆರು ತಿಂಗಳು ಮೂರು ತಿಂಗಳು ಮಾಡಿದರು.
ವಿಧಾನಸಭಾ ಚುನಾವಣೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಬೇಡ ಅಂತೇಳಿ congress ಸೇರ್ಪಡೆ ಆಗಿದ್ರು.
ಹ್ಞೂ ಹೌದು.
ಈಗ ಮತ್ತೆ ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ, ಮತ್ತೆ ಬಿಜೆಪಿಗೆ ಸೇರ್ಪಡೆ ಆಗಿದ್ದಾರೆ.
ಹ್ಞೂ
ಏನು ಹೇಳ್ತೀರಿ ಸರ್?
ಒಂದು ಏನಂತ ಅನ್ಬೋದು ಅಂತಂದರೆ, ಒಬ್ಬ ಮನುಷ್ಯ ಚೆನ್ನಾಗೇ ಇರ್ತಾನೆ, ಯಾರೋ ಒಬ್ರು ಹೇಳ್ತಾರೆ ಇಲ್ಲಿ ಹೋಗು ಸ್ವಲ್ಪ ಏನೋ ಸ್ವಲ್ಪ ಸಿಗತ್ತೆ ನಿನಗೆ, ಚೆನ್ನಾಗಿ ಊಟ ಸಿಗತ್ತೆ ಅಂತನ್ಬಿಟ್ಟು ಆ ಊಟದ ನೋಡ್ಕೊಂಡು ಅಲ್ಲಿ ಹೋಗ್ತಾನೆ. ಆ ಊಟ ಬೇಜಾರಾದ್ಮೇಲೆ ತಿರ್ಗಿ ಇಲ್ಲೇ ಬರಲೇಬೇಕು ಅಲ್ವಾ? ಯಾವತ್ತೂ ಅಷ್ಟೇ, ಎಲ್ಲಿ ನಾವು ತಿಂತೀವೋ ಎಲ್ಲಿ ನಾವು ಕುಡಿತೀವೋ ಆ ಋಣ ನಾವು ಬಿಟ್ಕೊಡ್ಬಾರ್ದು. ಇಲ್ಲಿಂದ ಬೆಳೆದಿದ್ದೀವಿ, ಇಲ್ಲೇ ಇರಬೇಕಾಗಿತ್ತು. ಏನೋ ಒಬ್ರು ಮಾತು ಕೇಳ್ಕೊಂಡು ಅಲ್ಲಿ ಹೋಗಿದ್ದಾರೆ, ತಿರ್ಗಿ ಇಲ್ಲೇ ಬಂದಿದ್ದಾರೆ, ಸ್ವಾಗತ ಮಾಡಬೇಕು ಅಷ್ಟೇ, ಇನ್ನೇನು ಬಿಟ್ಕೊಡೋಂಗಿಲ್ವಲ್ಲ. ಒಬ್ರು ಯಾರೋ ತಳ್ಳಿದ್ರು ಇಲ್ಲಿ ಹೋಗಪ್ಪ ಇಲ್ಲೇನೋ ಸಿಗತ್ತೆ ಅಂತನ್ಬಿಟ್ಟು ಅಲ್ಲಿ ಹೋದ್ರು. ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಅವ್ರಿಗೆ ಇಲ್ಲಿ ನನಗೇನು ಇಲ್ಲ ಅಂತನ್ಬಿಟ್ಟು ತಿರ್ಗಿ ಇಲ್ಲೇ ಬರ್ತಾ ಇದ್ದಾರೆ ಅಷ್ಟೇ. ಇವ್ರು ಸ್ವಾಗತ ಮಾಡ್ಕೊಬೇಕಷ್ಟೇ, ಇನ್ನೇನಿಲ್ಲ. ಹ್ಞೂ
ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಅರವಿಂದ್ ಅಂತ.
ಸರ್, ಲೋಕಸಭಾ ಚುನಾವಣೆಯಲ್ಲಿ ಯಾರು ಅಧಿಕಾರಕ್ಕೆ ಬರಬೇಕು?
ಬಿ ಜೆ ಪಿ ಬರೋಕೆ.
ಯಾಕೆ sir B J P Modi ಅಂತ ಹೇಳ್ತೀರಿ?
B J ಮೋದಿದಿಂದ.
ಯಾಕೆ ಸರ್?
ಯಾಕಂದ್ರೆ ಬ modi ಇಲ್ಲಿಂದ ಮುಂದಕ್ಕೆ ಒಯ್ದಿದ್ದಾನೆ, ಇನ್ನೂ ಮುಂದೆ ಒಯ್ತಾನೆ ಅಂತ ಬಂದು ಕೆ ಐತೆ ನಮಗೆ ಇನ್ನು.
ನರೇಂದ್ರ ಮೋದಿ ಅವರ ಕೈಯಲ್ಲಿ ಅಧಿಕಾರ ಇದ್ರೆ ಭಾರತ vishwaguru ಆಗುತ್ತೆ ಅಂತ ಹೇಳಿ ಒಂದು ಎಲ್ಲರ ಕೈ ಬಾಯಲ್ಲಿ ಒಂದು ಮಾತಿದೆ, ಏನು ಹೇಳ್ತೀರಿ ಸರ್?
ಹಾಂ, ಎಲ್ಲ ಎಲ್ಲ ಗುರು ಆಗ್ತದೆ. ಯಾಕಂದ್ರೆ ಒಳ್ಳೆಯವ ಅಂತ ಮಾಡ್ತವ್ರೆ, ಅದಕ್ಕೋಸ್ಕರ.
ಸರ್, ಈಗ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯಲ್ಲಿದ್ದರು, congress ಹೋದ್ರು, ಮತ್ತೆ ವಾಪಸ್ ಬಿಜೆಪಿ ಬಂದರು, ಏನು ಹೇಳ್ತೀರಿ
ಅವರು ಯಾಕಂದರೆ ಜನ ಅಂತಾರೆ ಅವನು ಯಾಕೆ ಹೌದು ಒಳ್ಳೇದಿತ್ತು congress ಅಂತ ಮುಂಚೆ ಹೋಗಿರ್ಬೇಕು ಪಾಪ, ಅವನಿಗೆ ಗೊತ್ತಾಗಿಲ್ಲ, ಯಾರೂ ಗೊತ್ತಾಗಲ್ಲ, ಅದಕ್ಕೋಸ್ಕರ ಹೋಗಿರ್ಬೋದು. ಮತ್ತು ಗೊತ್ತಾಗಿರ್ಬೇಕು ಅಲ್ಲಿ ಅದು ಏನು ಬಂಡವಾಳ ಅಂತ ಮೊದಲು ಗೊತ್ತಾಗಿರ್ಬೇಕು, ಅದಕ್ಕಾಗಿ ರಿಟರ್ನ್ ಬಂದಿರಬೇಕು. ಮೋದಿನೇ ಚೆನ್ನಾಗಿದೆ ಅಂತ ಬಿ ಜೆ ಪಿನೇ ಚೆನ್ನಾಗಿ ಚೆನ್ನಾಗಿದೆ ಅಂತ ಬಂದಿರ್ಬೋದು.
ಸರ್? modi ಅವರು ಚೆನ್ನಾಗಿದೆ ಅಂತ ಹೇಳಿ ಗೊತ್ತಿರ್ಲಿಕ್ಕೆ ಮೊದಲೇ ಕಾಂಗ್ ಬಿಜೆಪಿಯಲ್ಲಿದ್ದರು, ಆಗ ಗೊತ್ತಿರಲಿಲ್ವ ಸರ್ modi ಅವರು ಚೆನ್ನಾಗಿದ್ದಾರೆ ಅಂತೇಳಿ?
ಹಾಂ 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 ಅದು ಯಾರಿಗೂ ಗೊತ್ತಾಗಲ್ಲ. ನಮ್ಮ ಮೈಂಡಲ್ಲಿ ಏನಿರ್ತದೆ, ಯಾರೋ ಕಲಿಸಿದಿರ್ತಾರೆ, ಈಗ ಯಾರೋ ಕಲಿಬೇಕು ಅಂದ್ಕಿಸಿ ಇರ್ತದೆ, ಕಲ್ತ ಮೇಲೆ ಅದು ಆಗಿರ್ಬೋದು.
ಈಗ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದಾರೆ, ಈ ಯೋಜನೆ ಬಗ್ಗೆ ಏನು ಹೇಳ್ತೀರಿ ಸರ್?
ಹಾಂ, ಅದು ಮನುಷ್ಯನಿಗೆ ಕೆಲಸ ಮಾಡಬಾರ್ದು ಅಂತ ಕೊಟ್ಟಿದ್ದಾರೆ ಅದು congressನವರು.
ಈಗ ಹತ್ತು ಕೆ ಜಿ ಅಕ್ಕಿ ಆಗಿರ್ಬೋದು, ಮನೆ ಇಡೋತ್ತಿಗೆ ಎರಡು ಸಾವಿರ ರೂಪಾಯಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು.
ಎಲ್ಲಿ ಕೊಡ್ತವ್ರೆ? ಹತ್ತು ಹತ್ತು ಕೆ ಜಿ ಅಕ್ಕಿ ಎಲ್ಲಿ ಕೊಡ್ತವ್ರೆ? modi ಕೊಡಲ್ಲ ಅಂತಂದ ಮೇಲೆ ಬಿಟ್ಟವ್ರಲ್ಲಪ್ಪ, ಐದೇ ಕೆ ಜಿ ಕೊಡ್ತವ್ರೆ. ಹಾಂ ಹ್ಞೂ
ಅಲ್ಲ, ನರೇಂದ್ರ ಮೋದಿ ಅವರು ಮೊದಲಿಂದ ಐದು ಕೆ ಜಿ ಕೊಡ್ತಿದ್ರು, ಇವರು ಘೋಷಣೆ ಮಾಡಿದ
ಹಾಂ ಫ್ರೀಯಾಗಿ modi ಯಾವಾಗ ಬಂದು ಹಿಡಿದು ಕೊಡ್ತವನೆ ಫ್ರೀ.
ಇವರು ಘೋಷಣೆ ಮಾಡಿದ ಹತ್ತು ಕೆಜಿ, ಟೋಟಲ್ ಹದಿನೈದು ಕೆಜಿ ಕೊಡ್ಬೇಕಿತ್ತಲ್ಲ ಸರ್?
ಹಾಂ, ಕೊಡಲ್ಲಾಗ್ಯಾರಲ್ಲ, ಅದೇ ಅಪೇಕ್ಷೆ ಏನಿದೆ ನಿಮ್ಮದು?
ಅದೇ ಎಲ್ಲ ಸೆಂಟ್ರಲ್ ಮೇಲೆ ಹಾಕ್ತವ್ರಲ್ಲ,
ಹಾಂ ಹಾಂ ಸೆಂಟ್ರಲ್ ಗೌರ್ಮೆಂಟು ಅವ ನಾ modi ಕೊಡಲ್ಲ, ನಿನ್ನೆ ನೀ ಕೊಡ್ತಾನೆ ಕೊಡು ಅಂತಂದ. ಇವ್ರು ಯಾಕೆ ಕೊಡೋ ಕೊಡೋದೈತಪ್ಪ, ಕೊಟ್ಟಿಲ್ಲ ಯಾಕೆ? ದುಡ್ಡೇ ಇಲ್ಲ ಅಂತಂತಾರೆ. ಮತ್ತು ಯಾಕೆ ಕೊಡಬೇಕು ಯೋಜನೆಗಳು?
ಪ್ರಿಂಟಿಂಗ್ ಮಾಡ್ತೀವ ಅಂತ.
ಹಾಂ ಹಾಂ ಮತ್ತು ಹಿಂಗೆ ಪ್ರಿಂಟಿಂಗ್ ಮಾಡ್ದೆ ಅಂತ ಹೇಳ್ತಾರಪ್ಪ, ಯಾಕಪ್ಪ?
ಅವ್ರಿಗೆ ಗೊತ್ತಾಗ್ಬೇಕಾ, ಈಗ ನೀ ಕೆಲಸ ಮಾಡ್ತಾಯಿದ್ದೀಯ ಅಂತಂದರೆ ನಿನಗೆ ಕೆಲಸ ಮಾಡ್ತೀನಿ ಅಂತ ಕೆಪಾಸಿಟಿ ಇರಬೇಕು, ಇಲ್ಲದ್ರೆ ಇಲ್ಲ ಅಂತಂದ್ರೆ ಆಗಲ್ಲ ಅಂತ ಅನ್ಬೇಕು. ಯಾಕೆ ಹೇಳ್ಬೇಕು ಸುಮ್ಮನೆ? ಏನು ಗ್ಯಾರಂಟಿ ಎಲ್ಲರಿಗೆ ಇದು ಮಾಡ್ತಾರೆ ನೋಡಪ್ಪ. ಕೆಲಸ ಕಾರ್ಯ ಬಿಟ್ಟು ಗೇಸನ ಮನೇಲಿ ಕುತ್ಕೋಬೇಕು. ಸುಮ್ಮನೆ ಪುಕ್ಸಟೆ ಬಂದವರು ಬತ್ತು ತಿಂದು ಗೇಸನ ಯಾರೂ ಸಿನ್ಸಿಯರಾಗಿ ಕೆಲಸ ಮಾಡಲ್ಲ. ಕೆನ್ ಸಿನ್ಸಿಯರಾಗಿ ಕೆಲಸ ಮಾಡಿದ್ರೆ ಒಳ್ಳೇದಪ್ಪ. ಯಾಕಂದ್ರೆ ಫ್ರೀ ಕೊಡೋದ್ರಾಗ ಏನು ಉಪಯೋಗ ಇಲ್ಲ, ನಮ್ಮ ದೇಶಕ್ಕೆ ಲಾಸು, ನಮಗೆ ಲಾಸು.
ಈಗ ಕಾಲೇಜ್ ಓದವರಿಗೆ, ಅಂದ್ರೆ ಡಿಪ್ಲೊಮಾ ಆದವರಿಗೆ, ಡಿಗ್ರಿ ಆದವರಿಗೆ ಕೆಲಸ ಹುಡುಕ್ಬೇಕು ಅಂತೆಲ್ಲ, ಮನೆಯಲ್ಲೇ ಕೂತ್ಕೊಳ್ಳಿ, ಮೂರ್ ಸಾವಿರ ಕೊಡ್ತೇವೆ, ಒಂದೂವರೆ ಸಾವಿರ ಕೊಡ್ತೇವೆ.
ಹ್ಞೂ ಹಾಂ ಯಾಕೆ ಕೆಲಸ ಕೊಡಬೇಕು? ಕೆಲಸ ಕೊಡು ಅಂತ ಅನ್ಬೇಕು ಅವರಿಗೆ. ಅದೇ ಕೆಲಸ ಪಾಪ ಓದೋರಲ್ಲಪ್ಪ, ನಾವರೇ ಓದಿಲ್ಲ, ಅವ್ರು ಓದಿದಾರೆ, ಅವ್ರಿಗೆ ಕೆಲಸ ಕೊಡಬೇಕು. ಯಾಕೆ ಮೂರು ಸಾವಿರ ಕೊಟ್ಟಿಗೆ ಮತ್ತೆ ಅವರಿಗೆ ಕೆಲಸ ಬರಲ್ದ ಅಪ್ಲೈ ಮಾಡ್ತಾರೆ ಮನೆ, ಏ ಮೂರು ಸಾವಿರ ಬರ್ತದಪ್ಪ ತಿಂಗಳಿಗೆ ಆರಾಮಾಗಿರೋಣ ಅಂತ ಅದು ಮನುಷ್ಯನಿಗೆ ಮೈಂಡ್ ಎಫೆಕ್ಟ್ ಆಗ್ತದೆ ಯಾರೇನು.
ಸರ್, ಒಬ್ಬ ಓದಿದಂಥ ವ್ಯಕ್ತಿಗೆ ಅಥವಾ ನಿಮ್ಮನ್ನೇ ತಗೊಳ್ಳಿ ಸರ್, ಒಂದು ಒಬ್ಬನಿಗೆ ಮೂರ್ ಸಾವಿರ ಕೊಟ್ರೆ ಮನೆ ನಡೆಸ್ಬೋದಾ?
ಹ್ಞೂ ಹಾಂ ಹಾಂ ಆಮೇಲೆ ನಾಳೆ ಸಲಕ ಮೂರು ಸಾವಿರ ತೊಗೊಂಡ್ರೆ ಅವ ಹಾಳಾಗ್ತಾನೆ, ಜನ ನ ಮನೆ ಹಾಳಾಗತ್ತೆ ಅದು.
ಒಂದ್ ತಿಂಗಳು ನಡೆಸ್ಬೋದಾ
ಯಾಕಂದರೆ ಮನೆ ನಡ್ಸೋಕ್ಕಾಗಲ್ಲ ಮೂರು ಸಾವಿರದಲ್ಲಿ. ನಮ್ಗೆ ಈಗ ಸಂಬಳ ಇದ್ದಿರಬೇಕು, ಇಪ್ಪತ್ತು ಕೊಡ್ತಾ ಇರಬೇಕು. ಇಪ್ಪತ್ತು ಕೊಡೋದು ಕೊಟ್ಟರೆ ನಮಗೆ ಮನೆಗೆ ಒಂದು ಹತ್ತು ಸಾವಿರ ಕೊಟ್ಟೆ ಅಂದ್ರೂ ಹತ್ತು ಸಾವಿರ ನಾವು ಇಟ್ಕೊಂಡೆ ಅಂದರೂ ನಡೀತದೆ. ಅದು ಮೂರು ಸಾವಿರ ಕೊಟ್ಟೆ ಅಂದ್ರೆ ಎದಕ್ಕೆ ಆಗ್ತದೆ? ಅವ್ನು ದುರ್ಚಟಕ್ಕೆ ಹೋಗ್ತದಪ್ಪ. ಅದೇ ಎದಕ್ಕೆ ಬರ್ತದೆ? ಅವನೇ ಈ ತಿಂಗಳು ಬರ್ತದೆ ಸಂಬಳ, ಮೂರು ಮೂರು ಸಾವಿರ ಬರ್ತದೆ, ಈ ಡೇಟಿಗೆ ಬರ್ತದೆ ಅಂದ್ಗಿಸನ ಕಾಯ್ತಾ ಇರ್ತಾನೆ. ಅದೇನ್ರ ಪಾರ್ಟಿ ಜುಗಾಡು ಮಾಡ್ತಾ ಇರ್ತಾನೆ, ಎಣ್ಣೆ ಕುಡಿಯೋಕ್ಕೆ ಮನೆ ಹಾಳಾಗತ್ತೆ, ಮಕ್ಕಳು ಹಾಳೇ ಆಗೋದು ಅದಕ್ಕೋಸ್ಕರ.
ಸರ್? ಒಂದ್ ಕಡೆಯಿಂದ ಎಣ್ಣೆ ರೇಟ್ ಕೂಡ ಜಾಸ್ತಿ ಆಗಿದೆ
ಆಗಲಿ ಬಿಡಿ ಪಾಪ, ಅದು ಗೋರ್ಮೆಂಟ್ಗೆ ಇನ್ಕಮ್ ಅಲ್ಲಪ್ಪ. ಎಣ್ಣೆ ಕುಡೋರು ಜಾಸ್ತಿ ಆಗೋರು ಅಂದರೆ ಎಣ್ಣೆ ರೇಟ್ ಜಾಸ್ತಿ ಆಗಲ್ವಾ?
ಸರ್. ಈಗ ಒಂದ್ ಕಡೆ ಫ್ರೀ ಫ್ರೀ ಕೊಟ್ಟು ಇನ್ನೊಂದ್ ಕಡೆ ಜಾಸ್ತಿ ಮಾಡ್ತಿದ್ದಾರಲ್ಲ ಸರ್.
ಹಾಂ ಹಾಂ ಹಂಗೆ ಮ್ಯಾನೇಜ್ ಎರಡು ಸಮಾನಾಗಿರ್ಬೇಕಲ್ಲ. ಅದು ಒಂದು ಹಿಂಗೆ ತೂಕ ಕೆಳಗಡೆ ಬಿತ್ತು ಮೇಲ್ಗಡೆ ಇತ್ತಂದರೆ ಹಾಂ ಹ್ಞೂ.
ಇವರು ಕೊಟ್ಟಿದ್ದು ಬಸ್ಸಲ್ಲಿ ಹೋಗ್ತಾ ಇದ್ದಾರಾ, ಬಸ್ಸಲ್ಲಿ ಫ್ರೀಯಾಗಿ ಬರ್ತದ, ಹೆಣ್ಮಕ್ಳು ನುಗ್ತಾರೆ, ಅರ್ಧ ಬಸ್ಸಲ್ಲ ಮುಕ್ಕಾಲು ಬಸ್ ಅವರೇ ಇದ್ದಾರೆ, ಮುಕ್ಕಾಲು ಬಸ್ಸು ಯಾರ ಹತ್ರ ಟಿಕೆಟ್ ಕೊಡೋಕೋದ್ರೆ ಪಾಸ್ ತೆಗಿತಾರೆ, ನಮ್ಗೆ ಆಧಾರ್ ಕಾರ್ಡ್ ಅಂತಾರೆ. ಸೀನಿಯರ್ ಸಿಟಿಜನ್ ಗಾಡಿಯಲ್ಲಿ ಸೀಟ್ ಬಸ್ಸಲ್ಲಿ ಕೂತ್ಕೊಂಡು ಸೀಟ್ ಬಿಟ್ಕೊಡಿ ಅಂದರೆ ನಮ್ಮ ಆಧಾರ್ ಹೆಣ್ಮಕ್ಳು ಕೊಡಿ ಹಕ್ಕು ನಮಗೆ, ಸೀನಿಯರ್ಗಳು ಸೀಟ್ ಬಿಟ್ಕೊಡಲ್ಲ ಅಂತಾರೆ. ಇವ್ರು ಕೊಯ್ಯಿಂದ ಕೊಡೋದು ಬೇಡ, ಗೌರ್ಮೆಂಟಿಂದ ಇ ಪಿ ಎಫ್ ಪೆನ್ಷನಲ್ಲಿ ಐದು ಸಾವಿರ ಕೊಡಬೇಕು ಮಿನಿಮಮ್, ಕೊಟ್ಬಿಟ್ಟು ಸಾಕಲ್ಲ, ಅದು ಕೊಡಲ್ವಲ್ಲ. ಸುಪ್ರೀಂ ಕೋರ್ಟ್ ಆರ್ಡರ್ ಆಗುತ್ತೆ, ಸುಪ್ರೀಂ ಕೋರ್ಟ್ ಪೆಂಡಿಂಗ್ ಮಾಡಿರ್ತಾರೆ, ತಿರ್ಗಿ ಮಾರ್ಚ್ ಅಂತಾರೆ, ಏಪ್ರಿಲ್ ಅಂತಾರೆ, ಡಿಸೆಂಬರ್ ಅಂತಾರೆ, ತಿರ್ಗಿ ಮೇ ಅಂತಾರೆ. ಇವ್ರಿಗೆ ಯಾವಾಗ ಕೊಡ್ತಾರೆ? ಹಿರಿಯನಾರ್ಗೆ ಸ್ವಲ್ಪ ಅನುಕೂಲ ಮಾಡಿಕೊಡಿ, ಹಿರಿಯನಾರ್ಗೆ
ಸರ್, ಈಗ ಬಸ್ ಫ್ರೀ ಅಂತೇಳಿ ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಅದೇ ಹಿರಿಯ ನಾಗರಿಕರಿಗೆ ಕೊಡ್ತಿದ್ರೆ?
ಖಂಡಿತ. ಯಾಕೆ ಕೊಡಲಿಲ್ಲ? ಕೊಡ್ಬೇಕಾಗಿಲ್ಲ. ಅದು ಹಿರಿಯನಾಗ್ಲ ಕೊಡ್ತಾರೆ, ಟಿಕೆಟ್ ಕನ್ಸೆಷನ್ ಕೊಡ್ತಾರೆ ಬಸ್ಸಲ್ಲೂ, ಫ್ರೀ ಕೊಡಲಿಲ್ಲ ಅವರು. ಹಿರಿಯನಾರ್ ಗಂಡಸರಿಗೆ ಫ್ರೀ, ಹೆಂಗಸರಿಗೆ ಫ್ರೀ, ಗಂಡಸರಿಗೆ forty forty five percent discount ಕೊಡ್ತಾ ಇದ್ದಾರೆ ಇವಾಗ. ಬಿ ಟಿ ಎಸ್ಸಲ್ಲಿ ಬಸ್ಸಲ್ಲಿ ಕೊಡ್ತಾರಲ್ಲ, ಬಸ್ಸಲ್ಲಿದೆ ಮೊದಲು ಅದು ಬಸ್ಸಲ್ಲಿ, ಮೊದಲಿಂದ ಬಸ್ಸಲ್ಲಿದೆ, ಹೆಂಗೆ ಗಂಡಸರಿಗಿದೆ, ಹೆಂಗಸ್ರಿಗೆ ಫ್ರೀ ಇತ್ತಲ್ಲ, ಇವಾಗ ಫ್ರೀ ಆಯ್ತಲ್ಲ ಸಾರ್.
ಅದು ಮೊದಲಿಂದಲೇ ಇದೆ ಅಲ್ಲ, ಈಗಿಂದಲ್ಲ. ಈಗ ಏನು
ನಮ್ಗೆ ಕೊಡಿ ಸಾರ್, ನಮಗೆ ರಿಸರ್ವೇಷನ್ ಕೊಡಿ ಸರ್, ಇದು ಕೊಡಿ ಸರ್, ರೈಲ್ವೆ ರಿಸರ್ವೇಷನ್ ಕೊಡಿ, ಫಿಫ್ಟಿ ಫಾರ್ಟಿ ಫೈವ್ ಪರ್ಸೆಂಟ್ discount ಕೊಡಿ ಸರ್. ನಾವು ಜನ ವಯಸ್ಸಾದ ಮೇಲೆ ನಾಲ್ಕೈದು ಟೂರ್ ಮಾಡ್ತೀವಿ, ಟ್ರಿಪ್ ಮಾಡ್ತೀವಿ ನಾವು. ಇವಾಗ ಅರವತ್ತು ಒಂದು ನೂರು ರೂಪಾಯಿ ನೂರು ರೂಪಾಯಿ ಕೊಟ್ಬಿಡ್ತೀವಿ ನಾವು. ಇಲ್ಲಿ ಕೊಡೋದೇ ಎರಡು ಸಾವಿರ ರೂಪಾಯಿ ಪೆನ್ಷನ್ನು, ಎರಡು ಸಾವಿರ ಪೆನ್ಷನ್ ಎಲ್ಲಿ ಟೂರ್ ಮಾಡೋಕ್ಕಾಗುತ್ತೆ ನಮ್ಮ ಕೈನಲ್ಲಿ?
ಪೆನ್ಷನ್ ಕೊಡಿದ್ರೆ ಎರಡು ಸಾವಿರ, E P F pension two thousand ಬರ್ತಾಯಿದೆ ನನಗೆ, ಇವರು ಸಾವಿರ ಏನೋ ಬರ್ತಾಯಿದೆ. ಅದನ್ನ ಇಟ್ಕೊಂಡು ನಮಗೆ ಜೀವನ ಮಾಡೋದಾಗುತ್ತೆ.
ಈಗ ಹಿರಿಯ ನಾಗರಿಕರಿಗೆ ಪೆನ್ಷನ್ ಬರಬೇಕು ಅಂತ ಹೇಳ್ತೀರಿ
ಹೌದು, ಖಂಡಿತ ಒಂದು ಐದು ಸಾವಿರ ಮಿನಿಮಮ್ ಪೆನ್ಷನ್ ಕೊಡಬೇಕು. ಅದು ಯಾರು ಪಬ್ಲಿಕ್ ಕೊಟ್ಟರೆ ಭಾಳ ಒಳ್ಳೆಯದು. ಇ ಪಿ ಎಫ್ ಬೆಂಗಳೂರಿಗೆ ಐದು ಸಾವಿರ ಕೊಡಲಿ ಸಾಕು. E P public F general ಕೊಟ್ಟರೆ ಸಂತೋಷ. ಇ ಪಿ ಎಫ್ ಪೆನ್ಷನ್ ಒಳ್ಳೆ ಸರ್, ಪಬ್ಲಿಕ್ ಸೆಂಟ್ರಲ್ಲಿ ಕೆಲಸ ಮಾಡಿದ್ವಲ್ಲ ನಾವು, ಅಂಥವ್ರಿಗೆ ಮಿನಿಮಮ್ ಐದು ಸಾವಿರ ಪೆನ್ಷನ್ ಕೊಟ್ಟರೆ ಸಾಕು ಸರ್ ನಮಗೆ.
ಸರ್. ಈಗ ಹಿರಿಯರಿಗೆ ಪೆನ್ಷನ್ ಬರಬೇಕು, ಯುವಕರಿಗೆ congress ಸರ್ಕಾರ ಮೂರು ಸಾವಿರ ಒಂಬತ್ತು
ಹೌದು, ಕೆಲಸ ಕೊಡಲಿ, ಕೆಲಸ ಕೊಡಲಿ, ಮೂರು ಸಾವಿರ ಕೊಡೋದು ಬೇಡ, ಕೆಲಸ ಕೊಡಲಿ ಸಾಕು.
ಈಗ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ.
ಅದು ಗ್ಯಾರಂಟಿ ಇಲ್ಲ, ಎಷ್ಟು ವರ್ಷ ಅಂತ ಗ್ಯಾರಂಟಿ ಇಲ್ಲ. ಎಲ್ಲ ಮಕ್ಕಳಿಗೆ ಎಲ್ಲಿ ಬರ್ತಾ ಇದ್ದೆ?
ಅಲ್ಲ, ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಎಲ್ಲರಿಗೂ ಬರಲ್ಲ.
ಬರಲ್ಲ, ಎಲ್ಲರಿಗೂ ಬರಲ್ಲ, ಎಲ್ಲರಿಗೂ ಬರಲ್ಲ.
ಅಲ್ಲ, ಓಟ್ ಹಾಕುವಾಗ ಎಲ್ಲರೂ ಬಂದು ಹಾಕಿದಾರಲ್ಲ
ಇಲ್ಲ ಇಲ್ಲ, ಅದು ಎಲ್ಲರಿಗೂ ಬರಲ್ಲ, ಎಲ್ಲರಿಗೂ ಬರಲ್ಲ. ಯಾರು ಅಪ್ಲೈ ಮಾಡಿ ಅದಕ್ಕೆ ಯಾರು ಎಲಿಜಿಬಿಲಿಟಿ ಇದೆ ಅವ್ರು ಮಾತ್ರ. ಬಸ್ಸಲ್ಲಿ ಎಲ್ಲರೂ ಎಲಿಜಿಬಲಿನೇ
ಸರ್. ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯಲ್ಲಿ ಇರಬೇಕಾದ್ರೆ ರಾಜಕೀಯವಾಗಿ ಎಲ್ಲ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ರು. ಅದಾದ ನಂತರ ಲೋ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ congress ಸೇರ್ಪಡೆ ಆದರು. ಅಲ್ಲಿ ಏನಾಗುದಿಲ್ಲ ಅಂತೇಳಿ ವಾಪಸ್ ಬಿಜೆಪಿಗೆ ಬಂದರು. ಏನು ಹೇಳ್ತೀರಿ?
ಸರ್. ಅವ್ರಿಗೆ ಇಲ್ಲಿ ಇದ್ದಿದ್ರೆ ಮುಂದೆ ಪೋಸ್ಟ್ ಸಿಗೋದು ಭಾಳ ಕಷ್ಟ ಸರ್. ಇದರಲ್ಲಿ ಅದರಲ್ಲೂ ಸಿಗಲ್ಲ ಕಷ್ಟ, ಇದರಲ್ಲೂ ಸಿಗಲ್ಲ ಕಷ್ಟ ಸರ್ ಅವ್ರಿಗೆ. ಇವಾಗ ಹೆಂಗಿದ್ದಾರೆ ಅತಂತ್ರದಲ್ಲಿ, ಅದೇ ಥರ ಅತಂತ್ರದಲ್ಲಿ ಇರ್ತಾರೆ. ಶೆಟ್ರು ಬತ್ತು ಮುಂದೆ ಹೋಗೋಕ್ಕಾಗಲ್ಲ. ಅಲ್ಲಿ ಬಿ ಜೆ ಪಿನವ್ರು ಬಿಟ್ಕೊಡಲ್ಲ, ಇಲ್ಲಿ congress ಇವರು ಏನೋ ಫಸ್ಟ್ ಮೋಸ್ಟ್ ಗಿಸ್ಟ್ ಕೊಡ್ತಾರೆ, ಫಸ್ಟ್ ಚೀಪ್ ಇಷ್ಟು ಕೊಡಲ್ಲ. ಇನ್ನು ಹತ್ತು ವರ್ಷ ಆದ ಹೆಂಗಿತ್ತು ಹಂಗೆ ಇರ್ತಾರೆ ಸರ್ ಅಷ್ಟೇ.
ಅಲ್ಲ ಸರ್, ಜಗದೀಶ್ ಶೆಟ್ಟರ್ ಅವರು ನಿನ್ನೆ ಅಷ್ಟೇ ನಿನ್ನೆ ಅಷ್ಟೇ congress ಬಿಟ್ಟು ಇವ ಬಿಜೆಪಿ ಸೇರ್ಪಡೆ.
ಆಗಲ್ಲ. ಆ ಬಿಟ್ಟು ಹೋಗಿದ್ದಾರೆ ಸರ್. ಯಾರು ಅವ್ರ ವೈಯಕ್ತಿಕ ಇಚ್ಛೆ ಸರ್, ಅದು ಅವ್ರ ಸ್ವಯಂ ಇಚ್ಛೆ, ಅದನ್ನು ನಾವೇನು ಅವ್ರು ಹೇಳೋಕ್ಕಾಗೋದಿಲ್ಲ. ಸ್ವಯಂ
ಈಗ ಲಕ್ಷ್ಮಣ್ ಸವದಿ ಅವರು ಕೂಡ ಬಿಜೆಪಿ ಸೇರ್ಪಡೆ ಆಗ್ತಾರೆ ಅಂತ ಹೇಳ್ತಿದ್ದಾರೆ
ಅದು ಅವ್ರ ವೈ ಸ್ವಯಂ ವಯ ಸ್ವಯಂ ಸ್ವಯಂ ಇಚ್ಛೆ ಸರ್ ಅದು. ಅದು ಏನು ಹೇಳೋಕ್ಕಾಗಲ್ಲ ಅವ್ರನ್ನ. ಅವ್ರು ಅಲ್ಲಿದ್ದವ್ರು ಬಂದ್ರೆ ಅಲ್ಲೇ ಹೋಯ್ತು ನಾವು ಏನೋ ಮಾಡಿ ಏನು ಮಾಡೋಕ್ಕಾಗಲ್ಲ ಯಾರನ್ನು. ಬಟ್ ಅವ್ರ ಸ್ವಯ ಅದು ಅವ್ರ ಪರ್ಸ್ನಲ್ಲು.
ಸರ್. ನಮಸ್ತೆ, ನಿಮ್ಮ ಹೆಸರು?
ಸುಗಣಗೌಡ.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಯಾರು ಅಧಿಕಾರಕ್ಕೆ ಬರಬೇಕು?
ಹಾಂ, ಇದೊಂದು ಸಲ modi ನೇ ಬರ್ಬೇಕು.
modi ಅವರು ಅಂತ ಹೇಳ್ತೀರಿ.
ಹ್ಞೂ, ಒಳ್ಳೇದಾದದು.
ಯಾಕೆ ಸರ್ modi ಅವರು? ಈಗ ಯಾರ ಹತ್ರ ಕೇಳಿದರೆ modi modi modi, ಯಾಕೆ modi?
ಹೌದು, ಯಾಕಂದರೆ ಹಿಂದೆ ಮುಂದೆ ಏನಿಲ್ಲ, ಒಂದು ಕಿರಿಕಿರಿ ಇಲ್ಲದ ಮನುಷ್ಯ. ಗಂಟು ಜಮಾಸವನ್ನೂ ಅಲ್ಲ, ದೇಶಕ್ಕಾಗಿ ದುಡಿಯಕತ್ತಾನ, ದುಡ್ಲಿ, ಸಂತೋಷ.
ಸರ್, ಅರವತ್ತೇಳು ವರ್ಷ congress ಆಡಳಿತ ಮಾಡಿದೆ, ಹತ್ತು ವರ್ಷ ಬಿಜೆಪಿ ಮಾಡಿದೆ,
ಮಾಡ್ಯಾರ ಅವ್ರನ್ನು, ಅವ್ರನ್ನೂ ಮಾಡ್ಯಾರ, ಇವ್ರನ್ನ ಚಲೋ ಮಾಡ್ಯಾರ.
ಚಲೋ ಮಾಡ್ಯಾರ ಅಂತ ಹೇಳ್ತೀರಿ ಸರ್. ಈಗ narendramodi ಅವರ ಅಧಿಕಾರದ ಟೈಮಲ್ಲಿ ಆದಂಥ ರಾಮ ಮಂದಿರ ಆಗಿರ್ಬೋದು, article three seventy ಆಗಿರ್ಬೋದು, ತ್ರಿವಳಿ ತಲಾಕ್ ಆಗಿರ್ಬೋದು.
ಅದು ಕೆಲವು ಮಾಡ್ಯಾರ, ಕೆಲವು ತಾವೇನು ಮಾಡ್ಕೋದಾಗ ಮುಂದೆ ಮಾಡ್ಕೊತ ಬಂದಾರೆ. ಹಿಂದಿಲಿದ್ದು ಏನು ಮಾಡ್ಯಾರ ಮಾಡ್ಯಾರ, ಇವರು ಏನು ಮಾಡೋದು ಮಾಡ್ಯಾರ, ಆದ್ರೆ ಪರವಾಗಿಲ್ಲ.
ಸರ್, ಈಗ ಜಗದೀಶ್ ಶೆಟ್ಟರ್ ಅವರು ಬಿ ಜೆ ಪಿಯಲ್ಲಿದ್ದರು, congress ಹೋದರು, ಮತ್ತೆ ಬಿ ಜೆ ಪಿ ಬಂದರು, ಏನು ಹೇಳ್ತೀರಿ?
ಹ್ಞೂ, ಹೌದು ಹೌದು. ನಿಲುವಿಲ್ಲ ಅಲ್ಲಿ ಒಂದಲಲ್ಲ, ತಮ್ಮ ಜಕ್ಕ ಬಂದರು ಒಳ್ಳೆಯ ಒಂದು ತಮ್ಮ ಮನೆಗೆ.
ಅಂದರೆ ಒಂಬತ್ತೇ ತಿಂಗಳಲ್ಲಿ ಹೊರಗೆ ಬಂದರು,
ಹಾಂ, ಬಂದ್ರೆ ಅಲ್ಲಿ ಒಂದಲಲ್ಲ ಅವರಿಗೆ.
ಯಾಕೆ ಓದಲಿಲ್ಲ ಸರ್?
ಯಾಕೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತದು, ಅವ್ರನ್ನ ಕೇಳಬೇಕು.
ಈಗ ಲಕ್ಷ್ಮಣ್ ಸವದಿ ಅವರು ಕೂಡ ಬಿ ಜೆ ಪಿ ಸೇರ್ತಾರೆ ಅಂತ ಸುದ್ದಿ ಇದೆ.
ಇಲ್ಲ, ಅವ್ರದ್ದೇನಿಲ್ಲ ರೀ, ಈ ಸೇರಂಗಿಲ್ಲ ಅಂತ ಹೇಳ ನಿನ್ನೆ. ನಾನು congress ನಾಗ ಇರ್ತಂತ ಹೇಳ್ತಾನೆ, ಮತ್ತೆ ಗೊತ್ತಿಲ್ಲ,
ಈಗ ಜನಾರ್ದನ್ ರೆಡ್ಡಿ ಅವರು ಕೂಡ ಬಿಜೆಪಿ ಸೇರ್ತಾರೆ ಅಂತ ನ್ಯೂಸ್ ಇದೆ, ಏನು ಹೇಳ್ತೀರಿ?
ಹೇಳಕ್ಕೆ ಬರೋದಿಲ್ಲ. ಬಂದ್ರೆ ಬರ್ಬೋದು ಅವ್ರು, ತಮ್ಮ ಮನೆಗೆ ತಾವು ಬರೋಕೆ ಏನೋ ಇಡ್ಡಿಲ್ಲ, ಎಲ್ಲರೂ ಅದನ್ನೇ ಭಾಳ ಮಾಡ್ತಾರಲ್ಲ.
ಒಬ್ಬರು ಇಬ್ಬರು ಸುದ್ದಿ ಅಲ್ಲಿ ಇದು ಭಾಳ ಮಂದಿ ಮಾಡ್ತಾರೆ ಅದನ್ನು.
ಬಾರ ಮಂದಿ ಮಾಡ್ತಾರೆ ಅಂತ ಹೇಳಿ
ಮಾಡ್ತಾರೆ, ಭಾಳ ಜಾಸ್ತಿ ಮಾಡ್ತಾರೆ ಜನ ಇದನ್ನು. ಹೆಂಗೆ ಯಾಕಡೆ ಅನುಕೂಲ ಆತ ಕಡೆ ಹೋಗ್ಬಿಡ್ತಾರೆ.
ಸರ್, ಈಗ ರಾಜ್ಯದ congress ಗೌರ್ಮೆಂಟನ್ನು ನೋಡೋದಾದ್ರೆ ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ರು.
ಹ್ಞೂ ಬರೋಲ್ಲ, ಐದು ಗ್ಯಾರಂಟಿ ಕೊಟ್ಟಾರ, congress ಸರ್ಕಾರನ ಚಲೋ ನಡ್ದದ. ರೈತರನ್ನು ಸ್ವಲ್ಪ ನೋಡ್ಬೇಕು, ರೈತರು ನೋಡವಲ್ರು ಅಷ್ಟು ಮಾತ್ರ ಕರೆ
ಈಗ ಗ್ಯಾರಂಟಿ ಯೋಜನೆಯಿಂದ ಅಭಿವೃದ್ಧಿ ಕುಂಠಿತ ಆಗಿದೆ, ರೈತರನ್ನು ಹೇಗೆ ನೋಡ್ತಾರೆ?
ಆತದ. ಇದು ನಾಲ್ಕು ರೂಪಾಯಿ ಇನ್ನೊಬ್ರಿಗೆ ಕೊಟ್ಟ ಮೇಲೆ ಬಾ ಜೋಬು ಬರೀದಾಗದೆ ಮತ್ತೆ ಅದು ಏನು ಮಾಡೋಕ್ಕಾಗ್ತದೆ? ಮಾಡ್ಬೇಕು, ಏನಾನ ಮಾಡಿ ಮಾಡೋಂಗಾರ
ಈಗ ಮನೆ ಹೆಂಡತಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟು ಗಂಡನಿಂದ ಒಂದು ಕ್ವಾರ್ಟರಿಂದ ಜಾಸ್ತಿ ತೆಗೆದ್ರು.
ಕೊಡ್ತಾರೆ, ಮಾಡ್ಯಾರ. ಕಣಿಗೆ ಕಾಣುತ್ತಲ್ರಿ, ಹೇಳ್ದೇನು ಬೇಕು ಎಲ್ಲರಿಗೂ ಎದುರೇ ಅದ ಅದು. ಮತ್ತು ಏನಾನ ನಾವು ಹೆಚ್ಚಿಗೆ ಖರ್ಚು ಮಾಡೋಕೆ ಹೋದಾಗ ಅದು ಆಗದೆ ಅದು. ಇದು ತೆಗೆದು ಆ ಕಡೆ ಹಾಕಿವಿ, ಮತ್ತು ಈ ಕಡೆ ಬ ಖಾಲಿ ಆಯ್ತು. ಈಗ
ಈಗ ನಿಮಗೆ ಅಭಿವೃದ್ಧಿ ಮಾಡುವವರು ಬೇಕಾ ಅಥವಾ ಗ್ಯಾರಂಟಿ ಯೋಜನೆ ಕೊಡುವವರು ಬೇಕಾ?
ಅಭಿವೃದ್ಧಿ ಬೇಕು.
ಅಭಿವೃದ್ಧಿ ಬೇಕು ಅಂತ ಹೇಳ್ತಾರೆ.
ಹ್ಞೂ ಗ್ಯಾರಂಟಿ ಏನೋ ನಡೀತಿರ್ತದೆ, ಕೊಟ್ಟರು ನಡೀತದೆ, ಕೊಡ್ಲಿಕ್ಕೆ ನಡೀತದೆ. ಅಭಿವೃದ್ಧಿ ಆದರೆ ಒಳ್ಳೆಯದು, ಒಳ್ಳೆಯದು ಒಳ್ಳೆಯದು ಒಳ್ಳೆಯದು.
ಅಭಿವೃದ್ಧಿ ಅದೇ ದೇಶ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ. ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯಲ್ಲಿರಬೇಕಾದ್ರೆ ಮುಖ್ಯಮಂತ್ರಿ ಆಗಿದ್ದರು, ರಾಜಕೀಯವಾಗಿ ಎಲ್ಲ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ರು. ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಟಿಕೆಟ್ ಇಲ್ಲ ಅಂತೇಳಿ congress ಹೋದರು. ಈಗ ಮತ್ತೆ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಬಿಜೆಪಿ ಸೇರ್ಪಡೆ ಆಗ್ತಿದ್ದಾರೆ. ಏನು ಹೇಳ್ತೀರಿ ಸರ್?
ಎಲ್ಲ ಸ್ವಾರ್ಥ ರಾಜಕಾರಣ, ಸ್ವಾರ್ಥ, ಸ್ವಾಭಿಮಾನ ಇಲ್ಲ, ಸ್ವಾರ್ಥ.
ಸ್ವಾರ್ಥ ಅಂತ ಹೇಳ್ತೀರಿ. ಒಮ್ಮೆ
ಆಫರ್ ಕೊಟ್ಟರೆ ಹೋಗ್ತಾರೆ ಅಷ್ಟೆ. ಎಲ್ಲ ರಾಜಕಾರಣಿಗಳದ್ದು ಅದೇ ಗೋಳು, ಇವರು ಅದೇ,
ಈಗ ಲಕ್ಷ್ಮಣ್ ಸವದಿ ಅವರು, ಜನಾರ್ದನ್ ರೆಡ್ಡಿ ಅವರು ಬಿಜೆಪಿ ಬರ್ತಾರೆ ಅಂತ ಹೇಳಿ ಸುದ್ದಿ ಹರಿದಾಡ್ತಿದೆ. ಏನು ಹೇಳ್ತೀರಿ ಸರ್?
ಅವ್ರದ್ದು ಅಷ್ಟೇ, ಏನೋ ಒಂದು ಆಫರ್ ಇರುತ್ತೆ.
ಸರ್, ಮುಂಬರುವ ಲೋಕಸಭಾ ಚುನಾವಣೆ narendramodi ಅವರು ಬರ್ಬೇಕಾ, rahulgandhi ಅವರು ಬರ್ಬೇಕಾ?
ಸರ್, ನಮಗೆ ಒಳ್ಳೆ ಆಡಳಿತ ಕೊಡೋ ಆಲ್ಟರ್ನೇಟಿವ್ ಪಕ್ಷ ಬೇಕಾಗಿದೆ ಇವತ್ತು ರಾಷ್ಟ್ರಕ್ಕೆ. ಬಿ ಜೆ ಪಿ ಅಂತಲ್ಲ, congress ಲ್ಲಿ ಒಳ್ಳೆ ಲೀಡರ್ಸು ನಾನು ಒಪ್ಪುವಂಥ ಲೀಡ್ರೇ ಇಲ್ಲ ನ್ಯಾಷನಲ್ ಲೆವೆಲಲ್ಲಿ. ಆದರೆ ಒಂದು ಆಲ್ಟರ್ನೇಟಿವ್ ಬೇಕಾಗಿದೆ. ಇಂಡಿಯಾ ಕೂಟದಿಂದ ಒಳ್ಳೆ ವ್ಯಕ್ತಿ ಬಂದರೆ ಅವ್ರಿಗೆ ಖಂಡಿತ ಓಟ್ ಹಾಕಬೇಕು ಜನ. ದೇಶ ಈ ಧರ್ಮ ಇದರಲ್ಲಿ ಬೇಯ್ ಬೇಯಿಂದೋಗ್ತಾ ಇದೆ ಇವತ್ತು, ಬರೀ ಭಾವನೆಗಳ ಇದರಲ್ಲಿ. ಅದನ್ನು ಅವಾಯ್ಡ್ ಮಾಡಬೇಕಂದ್ರೆ ಒಂದು ಬಲವಾದ ಒಂದು ವೈಜ್ಞಾನಿಕವಾಗಿ ಮಾತಾಡುವಂಥ ವ್ಯಕ್ತಿ ಪ್ರಧಾನಿ ಆಗಬೇಕಾಗಿದೆ.
ಈಗ ನರೇಂದ್ರ ಈಗ narendramodi ಅವರನ್ನು ಶತಾಯಗತಾಯವಾಗಿ ಸೋಲಿಸಲೇಬೇಕು ಅಂತೇಳಿ ಇಂಡಿಯಾ ಇಂಡಿಯಾ ಮೈತ್ರಿಕೂಟ ಆಯಿತು.
ಬಲಿಷ್ಠವಾದ ಪ್ರಧಾನಿ ಬೇಕು, ಆಲ್ಟರ್ನೇಟಿವ್ ಬೇಕು. ಹಂಗೇನಿಲ್ಲ, ಸೋಲಿಸಲೇಬೇಕು ಅಂತ ನಾನು ಹೇಳ್ತಾ ಇಲ್ಲ. ಹಾಂ,
ಈಗ ಮಮತಾ ಬ್ಯಾನರ್ಜಿ ಅವರು ಹೊರಗೆ ಬಂದರು, ಪಂಜಾಬ್ನ ಮುಖ್ಯಮಂತ್ರಿ ಭಗವಂತ್ ಮಾನ್ ಅವರು ಹೊರಗೆ ಬಂದರು, ಈಗ ಆಮ್ ಆದ್ಮಿ ಪಕ್ಷ ಕೂಡ ಹೊರಗೆ ಬರುವ ಸಾಧ್ಯತೆ ಇದೆ. ಏನು ಹೇಳ್ತೀರಿ ಸರ್?
ಅದೇ ಇದೆಲ್ಲ ಈ ಥರ ಆದರೆ ಏನೂ ಮಾಡೋಕ್ಕಲ್ಲ, ಆಲ್ಟರ್ನೇಟಿವ್ ಬೇರೆ ವಿಧಿನೇ ಇಲ್ಲ. modi ನೇ ಮತ್ತೆ ಪ್ರಧಾನಿ.
ಇಂಡಿಯಾ ಗಠಬಂಧನಲ್ಲೇ ಒಕ್ಕೂಟ ಇಲ್ಲ ಅಂದರೆ ಇಂಡಿಯಾ ಗಠಬಂಧನಲ್ಲಿ ಒಗ್ಗು ಒಗ್ಗಟ್ಟೇ ಇಲ್ಲ.
ಒಕ್ಕ ಒಗ್ಗಟ್ಟು ಬರಬೇಕು ಅಂಥ ಲೀಡ್ರ್ ಯಾರಾದರೂ ಎವಾಲ್ಯೂಟ್ ಆಗೋದಕ್ಕೆ ಕಾಯ್ತಾ ಇದೆ ದೇಶ.
ಈಗ ಒಗ್ಗಟ್ಟಿಲ್ಲದ ಕಡೆ ಲೀಡರ್ ಇರ್ತಾರ ಸರ್?
ಹಾಂ
ಒಗ್ಗಟ್ಟಿಲ್ಲದ ಕಡೆ ಲೀಡರ್ ಇರ್ತಾರ?
ಹಾಂ ಇರೋದಿಲ್ಲ
ಲೀಡರ್ ಸಮರ್ಥವಾಗಿದ್ದರೆ ಒಗ್ಗಟ್ಟಿರ್ತದೆ, ಅಲ್ಲೇ ಒಗ್ಗಟ್ಟೇ ಇಲ್ಲ.
ಲೀಡರ್ ಅಂತ ಇಲ್ಲೇನಿಲ್ಲ. ಇವಾಗ ಪಾ congress ಸು ಗಾಂಧಿ ಕುಟುಂಬ ಬಿಟ್ಕೊಟ್ಬಿಟ್ಟಿದೆ ಆಲ್ರೆಡಿ, ಖರ್ಗೆ ಇದ್ದಾರೆ. ಇವರೆಲ್ಲ ಯೋಚನೆ ಮಾಡಿ ಒಂದು ಒಬ್ಬ ವ್ಯಕ್ತಿನ ಚೂಸ್ ಮಾಡಬೇಕಾಗಿದೆ ಇವತ್ತು.
ಈಗ ಮಲ್ಲಿಕಾರ್ಜುನ ಖರ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಚೂಸ್ ಮಾಡಿದ ತಕ್ಷಣ ಮಮತಾ ಬ್ಯಾನರ್ಜಿ ಅವರು ಹೊರಗೆ ಬಂದರು.
ಅದು ಅತಿ ಅತಿ ಅವಶ್ಯಕತೆ ಇದೆ ದೇಶಕ್ಕೆ. ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಅಲ್ಲಿ ಗೆದ್ದದ್ದು ಎರಡು ಸೀಟ್, ನಮಗೆ ಹನ್ನೆರಡು ಸೀಟ್ ಕೊಡಿ ಅಂತೇಳಿ congress ಕೇಳಿದರೆ ಮಮತಾ ಬ್ಯಾನರ್ಜಿ ಅವರು ಬಿಡ್ತಾರ?
ಹ್ಞೂ ಹೌದು,
ಯಾರಾಗಬೇಕು ಸರ್ ಪ್ರಧಾನಮಂತ್ರಿ?
ಪ್ರಧಾನ ಅದೇ ಹೇಳಿದ್ನಲ್ಲ ನಾನು, ಒಬ್ಬ ವ್ಯಕ್ತಿ ಬೇಕು, ಯಾರು ಅಂತ ನನಗೆ ಗೊತ್ತಿಲ್ಲ. ಒಬ್ಬ ಹೊಸಬರು ಬೇಕು, ಅದ ಅದರ್ ದ್ಯಾನ್ ಮೋದಿನೂ ಬೇಕು.
ಹೊಸೊಬ್ರು ಬೇಕು ಅಂತ ಹೇಳ್ತೀರಿ, ಹೊಸ ಮುಖ ಬೇಕು ಅಂತ ಹೇಳ್ತೀರಿ,
modi ಅಲ್ಲ, ಬೇರೆಯವರು ಒಬ್ಬ ಆಲ್ಟರ್ನೇಟಿವ್ ಬೇಕು. modi ಮೋದಿಗೆ ಆಲ್ಟರ್ನೇಟಿವ್ ಬೇಕು, ಇಂಡಿಯಾ ಕೂಟದಿಂದಲೇ ಬೇಕು.
ಬೇಕು ಅಂತ ಹೇಳ್ತೀರಿ
ಅದು ಸರ್ವ ಜನಾಂಗದ ಶಾಂತಿಯ ತೋಟ ಆಗುವಂಥ ಒಂದು ದೇಶದಲ್ಲೇ ಕುವೆಂಪು ಹೇಳ್ದಂಗೆ ಆ ಥರ ವ್ಯಕ್ತಿತ್ವ ಇರುವಂಥ ಒಬ್ಬ ವ್ಯಕ್ತಿ ರೂಪುಗೊಂಡ್ರೆ ಖಂಡಿತ ಬಿ ಜೆ ಪಿ ಸೋಲು ಖಚಿತ.
ಸರ್. ಈಗ ಜಗದೀಶ್ ಶೆಟ್ಟರ್ ಅವರು ಬಿ ಜೆ ಪಿಯಲ್ಲಿದ್ದರು, ವಿಧಾನಸಭಾ ಚುನಾವಣಾ ಸಂದರ್ಭಕ್ಕೆ congress ಹೋದರು, ಈಗ ಲೋಕಸಭಾ ಚುನಾವಣಾ ಸಂದರ್ಭ ಮತ್ತೆ ವಾಪಸ್ ಬಿ ಜೆ ಪಿ ಸೇರ್ಪಡೆ ಆಗಿದ್ದಾರೆ, ಏನು ಹೇಳ್ತೀರಿ?
ಹಾಂ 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 ಅದು ಅವ್ರವ್ರ ಪರ್ಸ್ನಲ್ ವಿಷಯ. ಈಗೇನೆಂದರೆ ಅವರು ಲೋಕಸಭಾ ಇಲ್ಲಿ ಸಚಿವ ಸ್ಥಾನ ಕೊಡಲಿಲ್ಲ, ಇಲ್ಲ ಸೋತರು ಕೂಡ ಅವ್ರಿಗೆ ಇದನ್ನು ಏನು ವಿಧಾನಸಭಾ ಇದನ್ನು ಕೊಟ್ಟಿದ್ದರು, ಎಮ್ ಎಲ್ ಸಿ ಆಗಿ ಮಾಡಿದರು. ಅವರು ಒತ್ತಡಕ್ಕೆ ಯಡಿಯೂರಪ್ಪ ಅಲ್ಲ, congress ಒತ್ತಡಕ್ಕಲ್ಲ, ಬಿ ಜೆ ಪಿಯವ್ರ ಒತ್ತಡಕ್ಕೆ ಸೇ ಒತ್ತಡಕ್ಕೆ ಒಳಗಾಗಿ ಬಿ ಜೆ ಪಿ ಸೇರಿದ್ದಾರೆ.
ಅಂದರೆ congress ಒತ್ತಡಕ್ಕೆ ಅಂತ ಹೇಳ್ತೀರಿ.
ಅದು ಅವರ ವೈಯಕ್ತಿಕ ಅಭಿಪ್ರಾಯ.
ಈಗ ಲಕ್ಷ್ಮಣ್ ಸವದಿ ಅವರು ಕೂಡ ಬಿ ಜೆ ಪಿ ಹೋಗ್ತಿದ್ದಾರೆ ಅಂತ ಸುದ್ದಿ ಇದೆ.
ಇಲ್ಲ, ಅವರು ಇವತ್ತು ಕೂಡ ಪೇಪರ್ನಲ್ಲಿ ಹಾಕಿದ್ದಾರೆ, ಯಾವುದೇ ಕಾರಣಕ್ಕೂ congress ಬಿಡೋ ಪ್ರಶ್ನೆ ಇಲ್ಲ, ಸಚಿವ ಸ್ಥಾನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಕಾದು ನೋಡ್ತೀವಿ
ಈಗ ಜಗದೀಶ್ ಶೆಟ್ಟರ್ ಕೂಡ ಹಾಗೆ ಹೇಳಿದರು, ನಾನು ಯಾವುದೇ ಕಾರಣಕ್ಕೂ ಬಿ ಜೆ ಪಿಗೆ ಹೋಗುವುದೇ ಇಲ್ಲ
ಅಂತ ಹೇಳಿದರು. ಅವ್ರನ್ನ ಇವರು ಬಲವಂತವಾಗಿ ಯಡಿಯೂರಪ್ಪನೋ ವಿಜಯೇಂದ್ರನೋ ಇದು ತಲೆ ಕೆಡಿಸಿ ತಿರ್ಗಾ ಕರ್ಕೊಂಡಿದ್ದಾರೆ. ಅದು ಅವ್ರವ್ರ ಇದು ಅಷ್ಟೇ,
ಈಗ ಜಗದ್ ಲಕ್ಷ್ಮಣ್ ಸವದಿ ಅವರನ್ನು ಸಹ ಹಾಗೆ ಕರ್ಕೊಂಡ್ರೆ,
ಹೋಗೋದಿಲ್ಲ ಇವರು.
ಜನಾರ್ದನ್ ರೆಡ್ಡಿ ಅವರನ್ನು ಹಾಗೆ ಕರೆದ್ರೆ?
ಜನಾರ್ದನ್ ರೆಡ್ಡಿ ಹೋದರೂ ಹೋಗ್ಬೋದು, ಅವರು ಹೋಗಲ್ಲ ಅಂತ ಹೇಳಿದ್ದಾರೆ. ಲಾಸ್ಟ್ ಟೈಮು ಈ ವಿಧಾನಸಭೆ ಎಲೆಕ್ಷನ್ನಲ್ಲಿ ತೆಲಂಗಾಣದಲ್ಲಿ ಸಪೋರ್ಟ್ ಮಾಡಿದ್ದಾರೆ ಜನಾರ್ದನ್ ರೆಡ್ಡಿ ಜನಾರ್ದನ್ ರೆಡ್ಡಿ ಅವರು. ಹೋದರೆ ಅದು ಅವರ ಸ್ವಂತ ಅಭಿಪ್ರಾಯ ಅಷ್ಟೇ.
ಹರೀಶ್ ಅಂತ.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಯಾರು ಅಧಿಕಾರಕ್ಕೆ ಬರ್ತಾರೆ?
ಹ್ಞೂ ನನ್ಗೆ ಗೊತ್ತಿರೋಂಗೆ ಈಕ್ವಲ್ ಆಗಿ ಬರ್ಬೋದು ಅಂತ ಅನ್ನಿಸ್ತದೆ.
ಈಕ್ವಲ್ ಆಗಿ ಅಂದರೆ
congress ಉ ಮತ್ತು ಬಿ ಜೆ ಪಿನೂ ಸಮ.
ಆದರೆ ಪ್ರಧಾನಮಂತ್ರಿ ಯಾರಾಗಬೇಕು? modi ಅವರಾಗಬೇಕಾ, rahulgandhi ಆಗ ಆಗ್ಬೇಕಾ, ಮಲ್ಲಿಕಾರ್ಜುನ ಖರ್ಗೆ ಅವರಾಗಬೇಕಾ?
ನನಗೆ ತಿಳಿದಪ್ಪು ಇವರು narendramodi ಆಳಿದ್ರೇ ಒಳ್ಳೆಯದು.
narendramodi ಅವರು ಅಂತ ಯಾಕೆ ಸರ್ modi ಅವರು?
ಯಾಕಂದರೆ ಅವ್ರು ಬಂದ ಮೇಲೆ ನಮಗೆ ಇಂಡಿಯನ್ ಫೋರ್ಸ್ ಆಗಲಿ ಮತ್ತು ಅದಾದ ಮೇಲೆ ನಮಗೆ ಕೆಲವ್ರ ಜೀವನಗೆ, ಬಡವ್ರ ಜೀವನಕ್ಕೆಲ್ಲ ಒಳ್ಳೆಯದಾಗಿದೆ. ಅದಾದಮೇಲೆ ನಮ್ಮ ಇಂಡಿಯಾನು ಎಲ್ಲಿಗೋ ಒಳ್ಳೆಯ ಸ್ಥಾಯಿಗೆ ಹೋಗಿದೆ ಅಂತ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.